ಐಕ್ಯತೆ ಚಿರಾಯುವಾಗಲಿ.
ಶ್ರಮಜೀವಿ ಎಪಿಎಂಸಿ ಹಮಾಲರ ಸಂಘ ಹಾಗೂ ಸರ್.ಎಂ ವಿಶ್ವೇಶ್ವರಯ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಸಂಯುಕ್ತಾಶ್ರಯದಲ್ಲಿ ನಗರದ ಎಪಿಎಂಸಿಯ ಶ್ರಮಿಕ ಭವನದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು.
ಇದೇ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಕಾರ್ಮಿಕರ ದಿನಾಚರಣೆಯನ್ನು ಯಶಸ್ವಿಗೊಳಿಸೋಣ. ಒಂದಾಗಿ.
ಈ ಶ್ರಮಜೀವಿ ಎಪಿಎಂಸಿ ಹಮಾಲರ ಸಂಘದ ಅಧ್ಯಕ್ಷರಾದ ಮಾಬುಸಾಬು ಬೆಳಹಟ್ಟಿ ಹಾಗೂ ಸರ್.ಎಂ ವಿಶ್ವೇಶ್ವರಯ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಮುಕ್ತರ ಅಹಮದ್ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಾರ್ಮಿಕ ದಿನಾಚರಣೆ ಜಯವಾಗಲಿ. ಕಾರ್ಮಿಕರೇ ಒಂದಾಗಿ,
ಮುಖ್ಯ ಭಾಷಣಕಾರ ಟಿಯುಸಿಐ ರಾಜ್ಯ ಕಾರ್ಯದರ್ಶಿ ಚಿನ್ನಪ್ಪ ಕೊಟ್ರೇಶ್ ಹಾಗೂ ಹಿರಿಯ ಮುಖಂಡರಾದ ಎಚ್ ಎನ್ ಬಡಿಗೇರ್ ಮಾತನಾಡಿ, ಕೇಂದ್ರ ಸರ್ಕಾರವು ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಹಾಗೂ ಜನಸಾಮಾನ್ಯರ ವಿರೋಧಿಯಾಗಿ ಕೆಲಸ ಮಾಡುತ್ತಿದ್ದು, ಕೇವಲ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಕೆಲಸ ಮಾಡುತ್ತಿದ್ದು, ಕಾರ್ಮಿಕ ಕಾಯ್ದೆಗಳನ್ನು ಕಿತ್ತು ಎಸೆದು ಕೇವಲ ನಾಲ್ಕು ಕೋಡ್ಬಿಲ್ಗಳನ್ನು ಜಾರಿ ಮಾಡಿ ಕಾರ್ಮಿಕರ ಹಕ್ಕುಗಳ ನಿರ್ನಾಮ ಮಾಡಿದೆ.
ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರ ದಿನಾಚರಣೆಯ ಜಯವಾಗಲಿ. ಅಮರವೀರರ ಆಶಯಗಳನ್ನು ಈಡೇರಿಸೋಣ. ಅಮರವೀರರ ಆಶಯಗಳನ್ನು ಈಡೇರಿಸೋಣ. ಮೇ ದಿನದ ಮಹತ್ವವನ್ನು ಅರಿಯೋಣ.
ಎಲ್ಲ ಕಾರ್ಮಿಕರು ವೈಮನಸ್ಸನ್ನು ಮರೆತು ಸಂಘಟಿತರಾಗಿ ಹೋರಾಟಕ್ಕೆ ಧುಮುಕುವುದು ಕಾಲಘಟ್ಟ ಇದಾಗಿದ್ದು, ಇದನ್ನು ಪ್ರತಿಯೊಬ್ಬ ಕಾರ್ಮಿಕರು ಅರ್ಥೈಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಮುಕ್ತಾರ್ ಅಹಮದ್, ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘ ಹಾಗೂ ಬಾಬು ಸಾಬ್ ಬೆಳವಟ್ಟಿ, ಅಧ್ಯಕ್ಷರು, ಶ್ರಮಜೀವಿ ಎಪಿಎಂಸಿ ಹಮಾಲರ ಸಂಘ, ಇವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಅವರಿಗೆ ಬಯಸ್ತೇನೆ.
ನಂತರ ನಾರಾಯಣ ಬೆಳಗುರ್ಕಿ, ಬಸವರಾಜ ಬಾದರ್ಲಿ, ರಾಮಣ್ಣ ಹಿರೇಬೆರಗಿ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಶುಕ್ರರಾಜು ಮೇಸ್ತ್ರಿ, ಯಂಕನಗೌಡ, ವೀರೇಶ್, ಅಂಬಮ್ಮ, ಲಕ್ಷ್ಮಮ್ಮ, ಹನುಮೇಶ್ ಉಪ್ಪಾರ್, ರಾಮಣ್ಣ, ನಜೀರ್ ಅಹಮದ್, ಇಕ್ಬಾಲ್, ಖಾದರ್ಬಾಷಾ ಸೇರಿದಂತೆ ಅನೇಕರಿದ್ದರು.